ಅಮ್ಮ ಪ್ರೇಷಿತರ ರಾಣಿಯೇ ಸ್ವರ್ಗೀಯ ರಾಣಿಯೇ ಸ್ವರ್ಗ ಸ್ವೀಕೃತರಾದಂಥ ಮಾತೆ ಮರಿಯಮನವರೇ ಸ್ವರ್ಗದ ಕಿರೀಟ ಕಿರೀಟಧಾರಣಿಯಾದಂಥ ಮಾತೆ ಮರಿಯಮನವರೇ ಪ್ರಭುವಿಗೆ ಜನ್ಮ ಕೊಟ್ಟು ಪ್ರವೇಶಿನ ಮೂಲಕವಾಗಿ ನಮ್ಮೆಲ್ಲರಿಗೂ ರಕ್ಷಣೆಯನ್ನು ಪಡೆದುಕೊಡಲು ಕಾರಣರಾದಂತಹ ನಮ್ಮ ತಾಯಿಯೇ ಅಮ್ಮ ನಮಗಾಗಿ ಪ್ರಾರ್ಥಿಸ್ರಿ ನಿಮ್ಮ ಪ್ರಿಯ ಪುತ್ರನ ಇಪ್ಪತ್ತೈದು ತಲೆಮಾರುಗಳ ಹಿಂದಿನ ಜೂಬಲಿಯನ್ನು ನಾವಿಂದು ಸ್ಮರಿಸುವಂತೆ ಒಂದು ಸದಾವಕಾಶವು ನಮಗೆ ಲಭ್ಯವಾಗಿದೆ ನಿಮ್ಮ ಪ್ರಿಯ ಪುತ್ರನಿಗೆ ನೀವು ಜನ್ಮ ಕೊಟ್ಟಂತಹ ಇಪ್ಪತ್ತೈದು ತಲೆಮಾರುಗಳ ಈ ಸ್ಮರಣೆ ಅಮ್ಮ ಅತಿ ಶಾಂಗ್ಯವಾಗಿದೆ ಆನಂದಕರವಾಗಿದೆ ಅಮ್ಮ ಆಶೀರ್ವದಿಸ್ರಿ ಧರ್ಮಸಭೆಯಲ್ಲಿ ಇಡೀ ವಿಶ್ವದಲ್ಲಿಯೂ ಶಾಂತಿ ಸಮಾಧಾನ ಪ್ರೀತಿ ಕ್ಷಮೆ ಅನ್ಯನ್ಯತೆ ತ್ಯಾಗ ಮನೋಭಾವನೆಗಳು ವಿಶ್ವ ದೃಢವಾದ ವಿಶ್ವಾಸದ ಜೀವನವು ಹೆಚ್ಚೆಚ್ಚಾಗಿ ಬೆಳಗುವಂತೆ ಅಮ್ಮ ಪ್ರಾರ್ಥಿಸಿರಿ ಕೇವಲ ಇದು ಬಾಯಿ ಮಾತಿನ ಜೂಬಿಲಿಯಾಗದೆ ಒಂದು ಗಂಟೆಯ ಪ್ರಾರ್ಥನೆಯ ಜೂಬಿಲಿಯಾಗದೆ ಒಂದು ಗಂಟೆಯ ಬಲಿಪೂಜೆಯ ಜೂಬಿಲಿಯಾಗದೆ ಮೆರವಣಿಗೆಗಳಲ್ಲಿ ಸಾಂಕೇತಿಕವಾಗಿ ತೋರಿಸಿಕೊಳ್ಳುವ ಇವು ಜೂಬಿಲಿ ಆಗದೆ ನಮ್ಮ ನಾಡಿನುಡಿಗಳಿಂದ ನಿಮ್ಮ ಪ್ರಿಯ ಪುತ್ರನನ್ನು ಧರಿಸಿಕೊಂಡು ನಾವು ಆಧ್ಯಾತ್ಮಿಕತೆಯಲ್ಲಿ ಬೆಳೆದು ಕ್ರಿಸ್ತನಂತೆ ಪ್ರಭು ನಡೆ ನಡೆನುಡಿಯನ್ನು ನಾವು ಸಾರುವಂತೆ ನಮ್ಮನ್ನು ಅನುಗ್ರಹಿಸಲು ನಿಮ್ಮ ಪ್ರಿಯ ಪುತ್ರಲ್ಲಿ ಪ್ರಾರ್ಥಿಸಿ ಎಂದು ಹಾಗೂ ನಮ್ಮನ್ನು ಆಶ್ವದಿಸಿ ಎಂದು ನಿಮ್ಮಲ್ಲಿ ಭಿನಯಿಸುತ್ತೇವೆ ನಿಮ್ಮ ಉತ್ತರ ಜೂಬಿಲಿ ವರ್ಷಕ್ಕಾಗಿ ಅಮ್ಮ ಪ್ರಾರ್ಥಿಸ್ರಿ ಜಪಸರದ ಪ್ರಾರ್ಥನೆಯಲ್ಲಿ ಒಂದಾಗೋಣ

ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರೇಮನವರಲ್ಲಿ ಜನಿಸಿದರುಲಾಸನಾಧಿಕಾರದಲ್ಲಿ ಪಾಲ್ಪಟ್ಟು ಶಿಲುಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪತಾಟ ಹಿಡಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪ್ರಕೃತಿಯಂತರಾಗಿ ಎದ್ದರು ಪರಲೋಕಕ್ಕೇರಿ ಸರ್ವಶಕ್ತ ದೇವ ಬಿತ್ತಲ ಪಾರ್ಶ್ವದಲ್ಲಿ ಕುಸಿತುಕೊಂಡಿದ್ದಾರೆ ಅಲ್ಲಿಂದ ಜೀರ್ಷರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರಲ್ಲಿ ಶ್ವಾಸ ಪವಿತ್ರ ಕಥೋಲಿಕ ಧರ್ಮ ಸಭೆಯನ್ನು ಸಂತರ ನ್ಯೂನತೆಯನ್ನು ಪಾಪ ಪರಿಹಾರವನ್ನು ವಿಶ್ವಾಸುತ್ತೇನೆ ಶರೀರ ಪುಟ್ಟಸ್ಥಾನವನ್ನು ವಿಶ್ವಾಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮವು ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಗುಡಿಯಲ್ಲಿಯೂ ನೆರವಿರಲಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ ನಮ್ಮನ್ನು ಒಳಪಡಿಸಿದ್ರೆ ನಮ್ಮ ನಮಗಿ ಹೀಗೆ ಮರಣ ದಶಮಿಗಳು ಪ್ರಾರ್ಥಿಸಿ

ಸಂತೋಷದ ರಾಷ್ಟ್ರಗಳು ಮೊದಲನೆಯ ರಾಷ್ಟ್ರ ಗಬ್ರಿಯಲ್ ಸೂತನು ಮರಿಯಮ್ಮನವರಿಗೆ ಮಂಗಳ ವಾಸಿಯನ್ನು ಹೇಳಿದರೆ ಎಂಬ ರಹಸ್ಯವನ್ನು ಜಯನಿಸೋಣ

संत मारिया देवी माती की पापीलाद्रन मगाकी जुबली वर्षकागे मां प्रार्थना करे उममरे के दाखने एंटरप्राइज मोडाने नाते चले नियत नेर मतलब देवी मां की पापीलाद्रन मगाकी जुबली वर्षकागे मां प्रार्थना करे के दाखने एंटरप्राइज मोडाने

वर्षक्र्थरे <Sýntat> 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 സന്ത <Santhamre> <Santhamre>

<Sýd America> <Sýd America> तो <Sýd America> वर्ष का <Sýd America>

ನಿಮ್ಮ ಪಾಪಗಳನ್ನು ಕ್ಷಮಿಸಿರಿ ನರಕದ ಬೆಂಕಿಯಿಂದ ನಮ್ಮನ್ನು ತಂದುಕೊಂಡಿದೆ ನಿಜವಾಗಿ ನಿಮ್ಮ ದಾರಿಯನ್ನು ಪೇಚಿಸಲು ಆತ್ಮಗಳನ್ನು ಮುಖ್ಯ ಜೊತೆ ಸೇರಿಸಿಕೊಂಡಿದೆ ಮೂರನೆಯ ರಹಸ್ಯ ನನ್ನ ಪಟ್ಟಿಗೆಯಲ್ಲಿ ಜನಿಸಿದರೆಂಬ ರಹಸ್ಯವನ್ನು ಧ್ಯಾನಿಸೋಣ ಸುರ್ಗದಲ್ಲಿರುವಾಗಲಿ ನಿಮ್ಮ ಸ್ವಲ್ಪದಲ್ಲಿ ಇದ್ದರೆ ಬೇರುವ ಪ್ರಕಾರ ಭೂಮಿಯಲು ನೆರವೇರಲಿ ನಮ್ಮ ಪ್ರಕಾರ ನಮ್ಮ

మీరు పరచాద పూర్ణే ప్రభుని మొడలే ఇట్టారే శ్రీరేలి నియుతనిరియు మస్తే నిమ ఉదరదా ఫలవదే ఇత్త తల్లేరియు సంధానామియేని కోట స్వాగదని గాకను శుభులై వర్షకగా మా ప్రార్థిస్తున్నాను. దేవుం రియ పరచాద పూర్ణే ప్రభుని మొడలే ఇట్టారే శ్రీరేలి నియుతనిరియు మస్తే నిమ ఉదరదా ఫలవదే ఇత్త తల్లేరియు संथाली देवा के पापिरादिवा नम्पा के जुलीर छका के माक तिसरी ओनो परिहारा के साके गुरु ने प्रभु ति मोड़ने इच्छारे प्रेली न्यू तो उड्यो पचरीना उदर जा फलवा रे छ जे मेरे संथाली देवा के पापिरादिवा के जुलीर छका के माक तिसरी பிரசாத பூரணி பிரபு தண்ணி கந்தனிம உதரதாக எட்டு தண்ணி ரு सन्थामरी देवाता के तात्पर्य भगवान के 30 वर्ष की मात्रा तीसरे में। एवंमरीवर्ष से पुनः प्रवरि मोड़ने इच्छा रे त्रयले नियुक्त के पात्र अनुग्रह संध्या मरिया देव मां के काफी लायक रणवाद का जूबली वर्ष का के माप का तीसरे आज ये लिदा हाथ के लिया वाद कुलस्ता कल

നമ്മ പാപ്പേ നമ്മോധനകളെ പരിസര

संताम्रीय देवि मात सोपा की वाल गुणसाची जे पुण्य वर्षक था जे प्राप्त श्री संथाम्रीय वरा प्रसाद प्रणे प्रवरमणी तारे इत्रेलीयो दने रोमसलम ओद्रदा फलवागा यस्तु दिनिर संथाम्रीय देवि मात पातिकळागीर वदमकागी जे पुण्य वर्षक था जे प्राप्त श्री

ಐದನೇ ರಾಷ್ಟ್ರ ಮೂರು ದಿನ ಕಾಣದೆ ಹೋದ ಬಾಲ ಎಸು ಮಾತಾಪಿತೃಗಳಿಗೆ ದೇವಾಲಯದಲ್ಲಿ ಸಿಕ್ಕಿದರೆಂಬ ರಹಸ್ಯವನ್ನು ಧ್ಯಾನಿಸೋಣ

संत सनकादि देवों मातु पातु लागले नेदो के सिन्हिया प्रिययान सक्सेस चले जागी चंद अंगांदे चली जागी मात्र अतिशरे समामन्यक सा पूर्णे प्रबिमणे सारी त्रिय निन कुनचनो मतमोगरा तुम गावी दिमनेनो

ಯಾವಾಗಲೂ ಆದಿಯಲ್ಲಿದ್ದಾಗಲೂಕರ ಬೆಂಕಿಯಿಂದ ನಮ್ಮನ್ನು ಕಾಪಾಡಿದೆ ಮುಖ್ಯವಾಗಿ ನಿಮ್ಮ ದಯವನ್ನು ಅಪೇಕ್ಷಿಸಿ ಎಲ್ಲ ಆತ್ಮಗಳನ್ನು ಮೋಕ್ಷ ರಾಜ್ಯಕ್ಕೆ ಸೇರಿಸಿಕೊಳ್ಳರೇ ನಮ್ಮ ರಾಣಿ ದಯಾ ತಾಯಿ ನಮೂ ಶಿ ಮಾಧುರಿ ಮತ್ತು ನಂಬಿಕೆ ಎವಿಯ ಬಹಿಷ್ಕೃತ ಮಕ್ಕಳಾದ ನಾವು ನಿಮಗೆ ಮರಿ ಇಡುತ್ತೇವೆ ಈ ಕಣ್ಣೀರ ಆ ಕಣಿವೆಯಲ್ಲಿ ಭಾಳ ಸಂಕಟದಿಂದ ಅತು ಆದುದರಿಂದ ನಮ್ಮ ಆಶ್ರಯವೇ ನಿಮ್ಮ ಕೃಪಾಕಟ ಅಕ್ಷಣವ ಮೇಲೆ ಇರಿಸಿರಿ ಮತ್ತು ಇದೇ ಶಾಂತರ ತೀರಿದ ಬಳಿಕ ನಿಮ್ಮ ಉದರದ ಧನ್ಯ ಫಲವಾದ ಯೇಸುವಿನ ದರ್ಶನ ನಿಮಗೆ ನೀಡಿರಿ ದಯಾ ಪ್ರಿಯೇ ಪ್ರೀತಿ ಮರಿಯೇ ಕನ್ಯಾ ಮರಿಯ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಿ ಮಾತೆ ನಮಗಾಗಿ ಪ್ರಾರ್ಥಿಸಿರಿ ಪ್ರಾರ್ಥಿಸೋಣ ಸರ್ವಶಕ್ತರು ನಿತ್ಯರಾಗಿರುವ ಸರ್ವೇಶ್ವರ ಮಹಿಮಾವರಿತ ಕನ್ಯಾಮಾತಿಯಾದ ಮರಿಯಮನವರ ಆತ್ಮವನ್ನು ಶರೀರವನ್ನು ಪವಿತ್ರ ಆತ್ಮರ ಸಹಕಾರಗಳಿಂದ ನಿಮ್ಮ ಪುತ್ರರಿಗೆ ಯೋಗ್ಯವಾದ ವಾಸಸ್ಥಾನವನ್ನಾಗಿ ಮಾಡಿದ್ದೀರಿ ಅಂತಹ ವರಿಷದ ಮಾತೆಯನ್ನು ಸಂತೋಷದಿಂದ ಸ್ಮರಿಸಿಕೊಳ್ಳುವ ನಮ್ಮನ್ನು ಅವರ ದೇಹ ಮೂಲಕ ಈ ಲೋಕದ ಕೇಡುಗಳಿಂದಲೂ ನಿತ್ಯ ಮರಣದಿಂದಲೂ ರಕ್ಷಿಸಬೇಕೆಂದು ನಮ್ಮ ಪ್ರವೇಶ ಕ್ರಿಸ್ತರ ಮುಖಾಂತರವನ್ನು ಪ್ರಾರ್ಥಿಸುತ್ತೇವೆ ಆಮೇಲೆ ಅವಿ ಮರಿಯ आवे मरिया आवे मरिया आवे मरिया आवे मरिया आवे मरिया